ಮಲೆನಾಡಿನಲ್ಲಿ ಎಗ್ಗಿಲ್ಲದೆ ನಡೆಯುತ್ತಿದೆ ಅಕ್ರಮ ಮರಳು ಸಾಗಾಟ. ಕಣ್ಣು ಮುಚ್ಚಿ ಕುಳಿತ ಗಣಿ ಮತ್ತು ಭೂವಿಜ್ಞಾನ ಅಧಿಕಾರಿಗಳು. ಶರಾವತಿ ಒಡಲನ್ನ ಬಗೆಯುತ್ತಿರುವ ಭೂಗಳ್ಳರು. ಎಸ್, ಮಲೆನಾಡಿನ ಹೆಬ್ಬಾಗಿಲು ಎನಿಸಿಕೊಂಡಿರುವ ಶಿವಮೊಗ್ಗದ ಹೊಸನಗರ ತಾಲೂಕಿನ ಸಮೀಪದ ಹರಿದ್ರಾವತಿ, ಮೂಡುಬ, ಏಚಲಕೊಪ್ಪ, ಮಳವಳ್ಳಿ ಪಟ್ಟಣದ ಗಂಗನಕೊಪ್ಪ ಸಮೀಪದ ಬ್ಯಾಡಗಳಲೆಯ ಶರಾವತಿ ನದಿಯ ಹಿನ್ನೀರಿನಲ್ಲಿ ವ್ಯಾಪಕ ಅಕ್ರಮ ಮರಳು ಶೇಖರಣೆಗೆ ಎಗ್ಗಿಲ್ಲದೆ ನಡೆಯುತ್ತಿದೆ. ಅಕ್ರಮ ಸಾಗಾಟ ಉತ್ತರ ಭಾರತ ಕೂಲಿಗಳ ಮೂಲಕ ತೆಪ್ಪ ಬಳಸಿ ಮರಳು ಎತ್ತಲಾಗುತ್ತಿದೆ. ಆ ರಸ್ತೆಯ ಮೂಲಕ ಮರಳು ಸಾಗಾಟ ಮಾಡಲು 5,000 ಪ್ರತಿ ಮನೆಗೆ ತಿಂಗಳು ನಿಗದಿ. ಈಗಲಾದರೂ ಸಂಬಂಧಪಟ್ಟ ಇಲಾಖೆ ಸ್ಥಳಕ್ಕೆ ಭೇಟಿ ನೀಡಿ ಅಕ್ರಮ ಮರಳು ಸಾಗಾಟ ಮಾಡುವವರ ವಿರುದ್ಧ ಕ್ರಮ ತೆಗೆದುಕೊಂಡು ಅಕ್ರಮ ಮರಳು ಸಾಗಾಟ ತಡೆಯುವವರೇ ಎಂದು ಕಾದು ನೋಡಬೇಕು.